Hello hi, welcome to Ashu Kodase YouTube channel. ಇನ್ನೇನು ಆವೃತ್ತಿಯ ಮೂರನೇ ದಿನ ಮಧ್ಯಾಹ್ನ ಆಗಿದೆ. ನಾನೊಂದಿಂದು ಈ ಒಂದು ನಳಪಾಕದ ಮನೆಯಲ್ಲಿದ್ದೀನಿ. ಅಡಿಗೆ ರೆಡಿ ಮಾಡಿಟ್ಟಿದ್ದಾರೆ ನಮ್ಮ ಹೆದ್ದಾರಿಪುರದ ಕಾಂಟ್ರಾಕ್ಟರ್ ಮಹೇಶ್ ಅಣ್ಣ. ಏನೆಲ್ಲ ಒಂದು ಊಟದ ವ್ಯವಸ್ಥೆ ಇರುತ್ತೆ ಅನ್ನೋದು ನಾನೀಗ ಸಂಪೂರ್ಣ ಚಿತ್ರಣ ತೋರಿಸ್ತೀನಿ. ಇವತ್ತು ನಾನ್ ವೆಜ್ ಮಾಡಿದ್ದಾರೆ, ತುಂಬಾನೇ ಖುಷಿಯಾಗಿದೆ ನಮಗೂ. ಮೂರ್ ದಿನದಿಂದ ವೆಜ್ ತಿಂದು ತಿಂದು ಸಾಕಾಗೋಗಿತ್ತು. ನಾನ್ ವೆಜ್ ಮಾಡಿರೋ ಖುಷಿಯಲ್ಲಿ ಏನ್ ಮಾಡಿದ್ದಾರೆ, ಅವರ ಒಂದು ಕೈ ರುಚಿಯಲ್ಲಿ ಅವರ ಒಂದು ನಳಪಾಕ ಯಾವ ತರ ಇದೆ ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬಾನೇ ಅದ್ಭುತವಾದ ಒಂದು ಅಡಿಗೆ ಬಾಣಸಿಗ ಮಹೇಶ್ ಹೆದ್ದಾರಿಪುರ. ಆ, ಬನ್ನಿ ನೋಡೋಣ ಏನೆಲ್ಲ ಮಾಡಿದ್ದಾರೆ, ನೋಡ್ಕೊಂಡು ಬರೋಣ. ಅಡಿಗೆ ಪ್ರಿಪರೇಷನ್ ನಡೀತಾ ಇದೆ.
ಇವತ್ತು ಒಂದು ಸಾವಿರ ಜನಕ್ಕೆ ಅಡಿಗೆ ಮಾಡ್ತಾ ಇದ್ದೀವಿ.
ಓಕೆ
ಚಿಕನ್ ಚಿಕನ್ ಸುಕ್ಕ, ಗೀ ರೈಸ್, ಶೇರ್ವಾ, ಒಂದು ಹುಳಿಸಾರು, ಮಲೆನಾಡು ಹುಳಿಸಾರು ಅಂತ ಮಾಡ್ತೀವಿ.
ಓಕೆ ಓಕೆ
ಆ ರೀತಿ ಹುಳಿಸಾರು ಮಾಡ್ತಾ ಇದೀವಿ.
ಹಾಗೇನೆ H P L cricket tournament ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಎಷ್ಟು ವರ್ಷದಿಂದ ನೀವು ಸೇವೆ ಮಾಡ್ತಾ ಇದ್ದೀರಿ?
ಎಚ್ ಪಿ ಎಲ್ ಅಲ್ಲಿ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ.
ಓಕೆ.
ನಾಲ್ಕು ವರ್ಷದಿಂದ ನಾವೇ ಕಂಟಿನ್ಯೂ ಮಾಡ್ತಾ ಇದೀವಿ. ಚೆನ್ನಾಗಿ ಟೂರ್ನಿಮೆಂಟ್ ಭಾರಿ ಚೆನ್ನಾಗಿ ನಡೆಸಿ, ಗ್ರಾಮೀಣ ಮಟ್ಟದಲ್ಲಿ ಭಾರಿ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ.
ಟೂರ್ನಮೆಂಟ್ ಬಗ್ಗೆ ನಿಮ್ದು ಅಭಿಪ್ರಾಯ ಏನು ಗ್ರಾಮೀಣ ಮಟ್ಟದಲ್ಲಿ?
ಚೆನ್ನಾಗಿ ಮಾಡ್ ನಡೆಸ್ಕೊಡ್ತಾ ಇದ್ದಾರೆ.
ಇವತ್ತಿನ ವಿಶೇಷ ಏನ್ ಮಾಡ್ತಾ ಇದ್ದೀರಾ ನೀವು?
ಇದು ಚಿಕನ್ ಮಾಡ್ಲಿಕ್ಕೆ.
ಚಿಕನ್ ಫ್ರೈ ಮಾಡ್ತಾ ಇದ್ದೀರಾ?
ಹಾ, ಚಿಕನ್ ಫ್ರೈ. ಹಾ.
ರಾಜು ಅಂತಾನೆ ಫೇಮಸ್ ಮಹೇಶ್ ಅಣ್ಣನವರು ಅಷ್ಟು. ಚಿಕನ್ ಶೇರ್ವಾ ಅಲ್ವಾ ಇದು?
ಹಾ ಹಾ ಸರ್, ಓಕೆ.
ಚಿಕನ್ ಶೇರ್ವಾ ರೆಡಿ ಆಗ್ತಾ ಇದೆ.
ಚಿಕನ್ ಸೇರ್ವಾಕ್ ಇದು.
ಚಿಕನ್ ಶೇರ್ವಾ.
ಹಾ, ಚಿಕನ್ ಸೇರ್ವಾ ರೆಡಿ ಮಾಡ್ತಾ ಇದೀವಿ.
ಓಕೆ ಓಕೆ ಮಸಾಲೆ ಅಲ್ಲಿ ರುಬ್ತಾ ಇದ್ದಾರೆ.
ಮಸಾಲೆ ಎಲ್ಲ ಆಗ್ತಾ ಇದೆ.
ಓಕೆ, ಅದನ್ನು ಒಂದು ಚಿತ್ರಣ ತಗೊಂಡ್ಬರ್ತೀನಿ. ಮಸಾಲೆ ರುಬ್ತಾ ಇದ್ದಾರೆ. ಆಮೇಲೆ ಇದೇನಣ್ಣ ಇದು?
ಇದು ವೈಟ್ ರೈಸ್.
ವೈಟ್ ರೈಸ್ ಮಾಡಿದ್ದಾರೆ.
ಸ್ವಲ್ಪ ರೆಡಿ ಆಗಿದೆ ವೈಟ್ ರೈಸ್.
ಆಮೇಲೆ
ಇಲ್ಲಿ ಗೀ ರೈಸ್ ಇದೆ.
ಇದೆ ಎಷ್ಟು ಜನಕ್ಕೆ ವ್ಯವಸ್ಥೆ ಆಗ್ತಾ ಇದೆ ಇದು?
ಇದು ಒಂದು ಎಂಟ್ನೂರು ಜನಿಗೆ.
ಎಷ್ಟು ಜನಕ್ಕೆ ವ್ಯವಸ್ಥೆ?
ಇಲ್ಲಿ ರಸಂ ಮಾಡ್ತಾ ಇದೀವಿ. ಇದು ಹುಳಿಸಾರು.
ರಸಂಗೆಲ್ಲ ಮಸಾಲೆ ಎಲ್ಲ ಹಾಕೊಂಡಿದ್ದಾರೆ.
ಮಸಾಲ ಆಗಿದೆ, ಇನ್ನು ರೆಡಿ ಆಗಿಲ್ಲ.
ಮಲೆನಾಡು ಹುಳಿ ಸಾರಿಗೆ. ಮಹೇಶ್ ಹೆದ್ದಾರಿಪುರ ಅಂತ ಹೇಳಿದ್ರು. ಇವರ ಒಂದು ನಂಬರ್ ನಾನು ಒಂದು ಯೂಟ್ಯೂಬ್ ಚಾನಲ್ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಿಮಗೆ ಯಾವುದೇ ರೀತಿಯ ಕಾರ್ಯಕ್ರಮಗಳಿಗೆ ಅಡಿಗೆಗಳನ್ನ ಮಾಡ್ಕೊಡ್ಬೇಕು ಅಂತ ಏನಾದ್ರೂ ಇಷ್ಟ ಇದ್ರೆ, ಇವರ ಕೈ ರುಚಿನ ನೀವು ನಾಲ್ಕಾರು ಜನಕ್ಕೆ ಪರಿಚಯ ಮಾಡ್ತೀವಿ ಅಂತ ನಿಮ್ ಮನ್ಸಲ್ಲಿ ಏನಾದ್ರು ಇದ್ರೆ ಖಂಡಿತ ಈ ನಂಬರ್ಗೆ ಕಾಲ್ ಮಾಡಿ. ಕಾಂಟ್ರಾಕ್ಟರ್ ಮಹೇಶ್ ಹೆದ್ದಾರಿಪುರ ಅಂತ ಹೇಳಿ. ಸ್ವೀಟ್ ಊಟ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಮಾಂಸಾಹಾರ ಆಗಿರ್ಬೋದು, ಶಾಕಾಹಾರ ಆಗಿರ್ಬೋದು, ಪ್ರತಿ ಒಂದು ಅಡಿಗೆಯಲ್ಲಿ ನಿಪುಣತೆಯನ್ನು ಹೊಂದಿರುವಂತ ಒಬ್ಬ ಅತ್ಯುತ್ತಮವಾದ ಬಾಣಸಿಗರು ಅಂತ ಹೇಳ್ತೀನಿ ನಾನು. ಈ ಒಂದು ಎಚ್ ಪಿ ಎಲ್ ಕ್ರೀಡಾಕೂಟಕ್ಕೆ ಸತತ ನಾಲ್ಕು ವರ್ಷದಿಂದ ಇವರ ಒಂದು ಕೈ ರುಚಿ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಯಾವುದೇ ರೀತಿ ಮನ್ಸಲ್ಲಿ ಏನು ಅನ್ಕೊಳ್ದೇನೆ ಎಷ್ಟೇ ಜನ ಬಂದ್ರು ಸಹಿತ ಖುಷಿಯಿಂದ ಉಣಬಡಿಸಿ ಎಲ್ಲರನ್ನೂ ಸಂತೋಷ ಪಡಿಸಿ ಖುಷಿಯಿಂದ ಕಳಿಸುವಂತ ಒಬ್ಬ ಸಹೃದಯಿ ವ್ಯಕ್ತಿ ಅಂತ ನಾನು ತುಂಬಾ ಖುಷಿಯಿಂದ ಹೇಳ್ಕೊಂತೀನಿ. ನಮ್ಮ ಊರಿನವರಾದ ಮಹೇಶ್ ಅವರು, ಅವ್ರ ನಂಬರ್ ಅನ್ನು ನಾನು ಹಾಕ್ತಾ ಇದೀನಿ ಸ್ಕ್ರೀನ್ ಮೇಲೆ. ಹಾಗೇನೆ ಚಿಕನ್ ಅನ್ನು ಸಹಿತ ಸುಕ್ಕ ಮಾಡ್ಲಿಕ್ಕೆ ಸಹಿತ ಚಿಕನ್ ರೆಡಿ ಮಾಡ್ಕೊಂಡಿದ್ದಾರೆ ಅವರು. ಚಿಕನ್ ಇಲ್ಲ ಇದೆ. ಒಂದು ಸಾವಿರ ಜನಕ್ಕೆ ಇವತ್ತು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. H P L season four ನ ಮೂರನೇ ದಿನದ ಕೊನೆಯ ದಿನ ಆಟ. ಚಿಕನ್ ಸುಕ್ಕ ಮಾಡಿದ್ದಾರೆ ಮಹೇಶ್ ಅಣ್ಣರು. ಇವತ್ತು ಒಂದು ಸಾವಿರ ಜನಕ್ಕೆ ಚಿಕನ್ ಸುಕ್ಕದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ತುಂಬಾನೇ ಅದ್ಭುತವಾಗಿ ಕಾಣಿಸ್ತಾ ಇದೆ. ಮ್ಯಾಚ್ ಮಧ್ಯಂತರದಲ್ಲಿ ನನಗೆ ಬಂದು ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ, ರೆಡಿ ಆಗಿರೋದನ್ನೇ ತೋರಿಸ್ತಾ ಇದ್ದೀನಿ. ಬನ್ನಿ ಅಣ್ಣ, ಮತ್ತೇನಿದೆ ಅಣ್ಣ? ಚಿಕನ್ ಶೇರ್ವಾ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಗೀ ರೈಸ್ಗೆ ರೆಡಿ ಆಗ್ತಾ ಇದೆ, ಕೊನೆ ಹಂತದಲ್ಲಿದೆ. ಗೀ ರೈಸ್ಗೆ ಚಿಕನ್ ಶೇರ್ವಾ ಮಾಡಿದ್ದಾರೆ. ಹಾಗೇನೆ ಗೀ ರೈಸ್, ಗೀ ರೈಸ್ ಅಂತೂ ಅದ್ಭುತವಾಗಿದೆ ಅಂತೆ. ಅದ್ಭುತ ಅಂದ್ರೆ ಹೇಳ್ಬಾರ್ದು ಅದು. ತಿಂದ ಮೇಲೆ ಅಂತೂ ನಾನು ಇನ್ನೊಂದು ಕಮೆಂಟ್ ಕೊಡ್ಬೇಕು, ನಾನ್ ನಾನೇ ಸ್ವತಃ ಕಮೆಂಟ್ ಕೊಡ್ತೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಗೀ ರೈಸ್ ಶೇರ್ವಾ ಜೊತೆಗೆ. ಹಾಗೇನೆ ವೈಟ್ ರೈಸ್ ವ್ಯವಸ್ಥೆ ಕೂಡ ಇದೆ. ಗೀ ರೈಸ್ ಜೊತೆಗೆ ವೈಟ್ ರೈಸ್, ವೈಟ್ ರೈಸ್ ಅನ್ನು ಮಾಡಿದ್ದಾರೆ. ಒಂದು ಸಾವಿರ ಜನಕ್ಕೆ ಅಡಿಗೆ ವ್ಯವಸ್ಥೆ ಇದೆ ಇಲ್ಲಿ ಇವತ್ತು ಕೊನೆ ಹಂತದಲ್ಲಿ. ಹಾಗೇನೆ ವೈಟ್ ರೈಸ್ಗೆ ಹುಳಿ ಸಾರು, ನಮ್ಮ ಶಿವಮೊಗ್ಗ ಮಲೆನಾಡು ಭಾಗದಲ್ಲಿ ತುಂಬಾನೇ ಫೇಮಸ್ ಇದು. ಹುಣಸೆ ಹಣ್ಣಿನಲ್ಲಿ ಮಾಡುವಂತ ಒಂದು ಹುಳಿ ಸಾರು. ಹಸಿಮೆಣಸು, ಹುಣಸೆ ಹುಳಿ, ಬೇವಿನ ಸೊಪ್ಪು, ಬಾರಿ ಅತಿ ಕಡಿಮೆ ಇಂಗ್ರೀಡಿಯಂಟ್ ಅನ್ನ ಬಳಸ್ಬಿಟ್ಟು ಮಾಡುವಂತ ಒಂದು ಹುಳಿ ಸಾರನ್ನು ಮಾಡಿದ್ದಾರೆ. ನಮ್ಮ ಭಾಗದ ಜನಕ್ಕಂತೂ ಇದೊಂಥರ ರಸಂ ಅಂತಾನೆ ಹೇಳ್ಬೋದು. ಮಂಗಳೂರು ರಸಂ ಅಂತ ಏನ್ ಬಳಸ್ತೀರ ಅದು ಹುಳಿ ಸಾರಲ್ಲಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಅವರಿಗೆ. ಈ ಒಂದು ಅಡಿಗೆ ವ್ಯವಸ್ಥೆನ ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ನೇನ್ ಕೆಲವೇ ಹೊತ್ತಲ್ಲಿ ಆ, ಊಟ ಸ್ಟಾರ್ಟ್ ಆಗತ್ತೆ. ಮಹೇಶ್ ಅಣ್ಣವರ ಕೈ ರುಚಿ ನಮಗೂ ಸಿಗತ್ತೆ. ಇಲ್ಲಿ ಬಂದಿರೋ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ, ಆಟಗಾರರಿಗೂ, ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಇನ್ನೇನ್ ಕೆಲವೇ ಹೊತ್ತಲ್ಲಿ ಊಟ ವ್ಯವಸ್ಥೆ ಸ್ಟಾರ್ಟ್ ಆಗತ್ತೆ. ಕ್ರಿಕೆಟ್ ಪಂದ್ಯಾವಳಿಗಳು ನಡೀತಾನೆ ಇರ್ತವೆ. ಯಾಕಂದ್ರೆ ಸಮಯ ಇರೋದಿಲ್ಲ, ಮೂರ್ ದಿನ ಕಾಲಾವಕಾಶ ತಗೊಂಡಿರ್ತೀವಿ ಗ್ರಾಮ ಪಂಚಾಯತಿ ವಲಯದಲ್ಲಿ. ಅದಕ್ಕೋಸ್ಕರ ಇವತ್ತು ಆಟೋಟಗಳನ್ನ ಮುಗಿಸ್ಲೇಬೇಕಾದ ಪರಿಸ್ಥಿತಿ ಇರೋದ್ರಿಂದ ಆಟ ಆಟಗಳು ನಿಲ್ಲೋದಿಲ್ಲ. ಊಟ ಮಾಡೋರು ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಊಟದ ವ್ಯವಸ್ಥೆ ಕೌಂಟರ್ನ ಇಲ್ಲಿ ಮಾಡ್ಲಾಗತ್ತೆ. ಗ್ರಾಮ ಪಂಚಾಯತಿ ಗಾಡಿನೂ ಸಹಿತ ಇಟ್ಟಿದ್ದಾರೆ ಇಲ್ಲಿ. ತಟ್ಟೆ ತಟ್ಟೆಗಳನ್ನ ಗಾಡಿ ಒಳಗಡೆ ಹಾಕ್ಲಿಕ್ಕೆ ಇಲ್ಲಿ ಊಟದ ವ್ಯವಸ್ಥೆನ ಮಾಡ್ಕೊಡ್ಲಾಗತ್ತೆ. ಸೆಲ್ಫ್ ಸಿಸ್ಟಮ್, ಸ್ವಸಹಾಯ ಪದ್ಧತಿಯಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಯಾವುದೇ ರೀತಿಯ ಟೇಬಲ್ ಆ ತರ ಹಾಕ್ಬಿಟ್ಟು ಕೂರಿಸಿ ಊಟ ಮಾಡೋ ವ್ಯವಸ್ಥೆ ಇರಲ್ಲ. ತುಂಬಾನೇ ತುಂಬಾನೇ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಎಚ್ ಪಿ ಎಲ್ ಕ್ರೀಡಾಕೂಟದ ಒಂದು ಸಂಪೂರ್ಣ ಚಿತ್ರಣ. ತುಂಬಾ ಧನ್ಯವಾದಗಳು. ಯಾರೆಲ್ಲ ಇನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್- ಕೇಳ್ಕೊಳ್ತಾ ಇದೀನಿ. ಹೀಗೆ ಅತಿ ಹೆಚ್ಚಿನ ವಿಡಿಯೋಗಳನ್ನ ನಿಮ್ಮ ಮುಂದೆ ನಾನು ಇನ್ನು ಮುಂದಿನ ವಿಡಿಯೋಗಳಲ್ಲಿ ತಂದಿರ್ತೀನಿ ಅಂತ ನಿಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದೀನಿ. ತುಂಬಾ ಧನ್ಯವಾದ.
ಮೋದಿ ಶಿಕ್ಷಣ.